ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಗ್ಯಾಲರಿಯಲ್ಲಿ ನಿಮ್ಮ ಫೋಟೋಗಳನ್ನು ಡಿಲೀಟ್ ಮಾಡೋಕ್ಕೋದ್ರೆ ಈ ರೀತಿ ಒಂದು ಸಿಂಬಲ್ ಬರ್ತಾ ಇದೆ. ಈ ರೀತಿ ಬಂದಾಗ ನಾವು ಏನು ಮಾಡಬೇಕು, ಈ ಫೋಟೋಗಳನ್ನು, ವೀಡಿಯೋಗಳನ್ನು, ಬೇಡವಾದ ಚಿ ಪಿಕ್ಚರ್ಗಳನ್ನು ಯಾವ ರೀತಿ ಡಿಲೀಟ್ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತೀರಾ ಅವರೆಲ್ಲ ಧನ್ಯವಾದಗಳನ್ನು ಹೇಳ್ತೀನಿ ಅವರಿಗೆ. ಯಾಕೆಂದರೆ ನನ್ನ ವೀಡಿಯೋಗಳನ್ನು ನೀವು ನೋಡೋದ್ರಿಂದನೇ ನನ್ನ ವಿಡಿಯೋಕ್ಕೆ ಪ್ರೋತ್ಸಾಹ ಸಿಗೋದು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ಜಾಸ್ತಿ ಮಾತಾಡೋದಕ್ಕಿಂತ ವಿಡಿಯೋ ಮುಂದುವರ್ಸೋಣ. ನೋಡಿ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ನಾನು ಗ್ಯಾಲರಿಯಲ್ಲಿ ಹೋಗಿ ನನ್ನ ಮೆಸೇಜ್ಗಳನ್ನು, ಸಾರಿ ಮೆಸೇಜ್ ಅಂತೀನಿ, ಫೋಟೋಗಳನ್ನು ಡಿಲೀಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ನನಗೆ ಈ ರೀತಿ ಒಂದು ಪ್ರಾಬ್ಲಮ್ ಶುರುವಾಯಿತು. ಆಗ ಗೊತ್ತಾಯಿತು, ಗ್ಯಾಲರಿನ ಓಪನ್ ಮಾಡ್ಕೊಳ್ಳಿ. ಗ್ಯಾಲರಿನ ಓಪನ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದು ಚಿತ್ರಗಳು ಬರುತ್ತೆ. ಈ ರೀತಿ ಚಿತ್ರಗಳು ಬಂದಮೇಲೆ ಇಲ್ಲಿ ನಿಮಗೆ ಬೇಡವಾದ ಪಿಕ್ಚರ್ಗಳನ್ನು ಡಿಲೀಟ್ ಮಾಡೋಕ್ಕೆ ಆಪ್ಷನ್ನ ನೋಡಿ. ಈಗ ಡಿಲೀಟ್ ಮಾಡೋಕ್ಕೆ ಆಪ್ಷನ್ ನೋಡ್ತೀರಾ, ಡಿಲೀಟ್ ಸಿಗುತ್ತೆ. ಡಿಲೀಟ್ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡ್ತೀರಾ. ಡಿಲೀಟ್ ಮೇಲೆ ಈ ರೀತಿ ಆಪ್ಷನ್ ಬಂದಾಗ ಓಕೆ, ಈ ರೀತಿ ಆಪ್ಷನ್ ಬರುತ್ತೆ. ಈ ರೀತಿ ಆಪ್ಷನ್ ಬಂದಾಗ ನಾನು ನೋಡ್ತೇನೆ, allow gallery to access S D card ಅಂತ ಬಂತು. ಈ ರೀತಿ ಬಂದಾಗ ನಾನು ಅಲ್ಲಿ ನೋಡ್ತಾ ಇದ್ದಾಗ ಕೆಳಗಡೆ ನೆಕ್ಸ್ಟ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ ಅಂತ ಬಂತು. ನಾನು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತು ಅದೇ ರೀತಿ ಬಂದು ಗಿವ್ ಪರ್ಮಿಷನ್ ಅಂತ ತೋರಿಸ್ತು. ನಾನು ಗಿವ್ ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಯಿತು. ಈ ರೀತಿ ಪೇಜ್ ಓಪನ್ ಆದಮೇಲೆ ಇಲ್ಲಿ ನೋಡಿದೆ, ಏನು ಮಾಡಬೇಕು ಗೊತ್ತಾಗ್ಲಿಲ್ಲ. ಅಲೋ ಆಕ್ಸೆಸ್ ಅಂತ ಕೊಟ್ಟೆ, ಓಕೆ ಅಲೋ ಕೊಟ್ಟೆ, ಆದರೂ could not ಅಂತ ಬಂತು. ಮತ್ತೆ ಟ್ರೈ ಮಾಡಿದೆ, ಮತ್ತು ಡಿಲೀಟ್ ಅಂತ ಬಂತು, ಮತ್ತು ಇದೇ ರೀತಿ ಬಂತು. ಈ ರೀತಿ ಆದಾಗ ಏನು ಮಾಡಬೇಕು ಅಂತ ತೋರಿಸಿದ್ದೀನಿ ಈಗ ನೋಡಿ. ಪೂರ್ತಿ ಬ್ಯಾಕ್ ಬನ್ನಿ. ಪೂರ್ತಿ ಹಿಂದಕ್ಕೆ ಬಂದಾದ ಮೇಲೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಸೆಟ್ಟಿಂಗ್ ಮೇಲೆ ಹೋಗಿ ಸೆಟ್ಟಿಂಗ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ. ಸೆಟ್ಟಿಂಗ್ ಆಪ್ಷನ್ ಕ್ಲಿಕ್ ಮಾಡಿದ್ಮೇಲೆ ನೀವು ಇಲ್ಲಿ ನೋಡಿ ತೋರಿಸ್ತಾ ಇದೆಯಲ್ಲ, ಎಬೌಟ್ ಫೋನ್ ಕಾಣಿಸ್ತಾ ಇದೆಯಲ್ಲ, ಫಸ್ಟ್ನೇ ಆಪ್ಷನ್ನು ಎಬೌಟ್ ಫೋನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಮಾಡಿದಾಗ ಸ್ಕ್ರೋಲ್ ಮಾಡಿ ಸ್ವಲ್ಪ, ಆ ಸ್ಕ್ರೋಲ್ ಮಾಡೋಕೆ ಹೋಗಬೇಡಿ. ಮತ್ತೆ ನಾನು ನೋಡಿದೆ ಅಲ್ಲ, ನೀವು ನೋಡಿ ಸ್ಕ್ರೋಲ್ ಮಾಡೋದು ಬೇಡ. ಇಲ್ಲಿ ಸ್ಟೋರ್ ಅಂತ ತೋರಿಸ್ತಾ ಇದೆ, ಇಪ್ಪತ್ತು point six bar thirty two ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದಮೇಲೆ ಸ್ಟೋರೇಜ್ ಬಗ್ಗೆ ತೋರಿಸುತ್ತೆ. ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಇಲ್ಲಿ ಅನ್ಮೌಂಟ್ SD ಕಾರ್ಡ್ ಅಂತ ತೋರಿಸ್ತಾ ಇದೆ ನೋಡಿ. ಫಸ್ಟ್ನೇ ಆಪ್ಷನ್ನೇ ಅನ್ಮೌಂಟ್ SD ಕಾರ್ಡ್ ಅಂತ. ಆ SD ಕಾರ್ಡ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಕ್ಲಿಕ್ ಮಾಡಿದ್ರಾ ಮಾಡಿ ನೋಡಿ ಮೌಂಟ್. ಈಗ ಫ್ರೀ ಅಪ್ ಕೊಡಿ. ಫ್ರೀ ಅಪ್ ಕೊಟ್ಟು ಇಲ್ಲಿ ನೋಡಿ ತರ್ಟೀನ್ ಬೈ ಏಯ್ಟ್ ಏನೋ ತೋರಿಸ್ತಾ ಇದೆ. ಆ ಫ್ರೀ ಅಪ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದಮೇಲೆ ಕ್ಲೀನಿಂಗ್ ಅಪ್ ಆಗುತ್ತೆ.
ಈ ರೀತಿ ಕ್ಲೀನಿಂಗ್ ಆಪ್ಷನ್ ಕ್ಲಿಯರ್ ಕೊಡಿ. ಕ್ಲಿಯರ್ ಕೊಟ್ಟಿದ್ಮೇಲೆ ಎಲ್ಲ ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆಯ್ತಲ್ವಾ? ಮತ್ತೆ ಬ್ಯಾಕ್ ಬನ್ನಿ. ಅಂದರೆ ಫುಲ್ಲು ಬ್ಯಾಕ್ ಬಂದ್ಬಿಟ್ಟು ಮತ್ತೆ ಎಲ್ಲಿಗೆ ಹೋಗಬೇಕು? ನಿಮ್ಮ Gallery ಪೇಜಿಗೆ ಹೋಗಬೇಕು. Gallery ಗೆ ಹೋದ್ಮೇಲೆ ಬೇಕಾದಾಗ ಬಂದು ಈಗ ನೋಡಿ, ಫೋಟೋಗಳನ್ನು ಡಿಲೀಟ್ ಮಾಡೋಕ್ಕೆ ಓಪನ್ ಮಾಡಿ ನೋಡಿ. ಈಗ ಡಿಲೀಟ್ ಆಗುತ್ತೆ ನೋಡಿ. ನೋಡಿ, ಡಿಲೀಟ್ ಆಯಿತು. ಈ ರೀತಿ ಮಾಡಿಬಿಟ್ಟು ನಿಮಗೆ ಬೇಡವಾದ ಫೋಟೋಗಳನ್ನು ಡಿಲೀಟ್ ಮಾಡ್ಬೋದು. ಇದು ಸಣ್ಣ ಪ್ರಾಬ್ಲಮ್ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ನೀವು ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಅದು ಬಂದ್ಬಿಟ್ಟು ಟ್ರ್ಯಾಶ್ ಬಿನ್ನಿಗೆ ಬಂದುಬೀಳುತ್ತೆ ನೋಡಿ. ಇಷ್ಟೇನೆ. ಸಣ್ಣ ಸಣ್ಣ ಪ್ರಾಬ್ಲಮ್ಮು ಬರುತ್ತೆ. ಆ ಸಣ್ಣ ಸಣ್ಣ ಪ್ರಾಬ್ಲಮಿಗೆ ಕಡಿವಾಣ ಹಾಕ್ಬೋದು. ನನ್ನ ವಿಡಿಯೋಗಳನ್ನು ಸಂಪೂರ್ಣವಾಗಿ ಕೊನೆಯವರೆಗೂ ನೋಡಿ ಅಷ್ಟೇ.